Honnavara ತಾಲೂಕಿನ ಕಾಸರಕೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಟೊಂಕಾಟು ಹಿರೇಮಠ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆಯು ದುಸ್ಥಿತಿಯಲ್ಲಿದ್ದು, ತಾಡಪಲ್ ಹೊದಿಕೆಯಲ್ಲಿ ಮಕ್ಕಳು ಶಿಕ್ಷಣ ಪಡೆಯಬೇಕಾದ ಸ್ಥಿತಿಗೆ ತಲುಪಿದೆ.
1ರಿಂದ 7ನೇ ತರಗತಿಯಲ್ಲಿ ಒಟ್ಟು 108 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಒಟ್ಟು 6 ಶಿಕ್ಷಕರು, ಒಬ್ಬರು ಅತಿಥಿ ಶಿಕ್ಷಕರು ಕರ್ತವ್ಯ ನಿರ್ವಹಣೆ ಮಾಡುತ್ತಿದ್ದು, ಪ್ರತಿಯೊಂದು ತರಗತಿಯಲ್ಲಿಯೂ ವಿದ್ಯಾರ್ಥಿಗಳಿದ್ದಾರೆ. ಇಷ್ಟು ವಿದ್ಯಾರ್ಥಿ ಶಿಕ್ಷಕರಿಗೆ ಕೇವಲ 5 ಕೊಠಡಿ ಮಾತ್ರ ಇದೆ. ವಿದ್ಯಾರ್ಥಿಗಳಿಗೆ ತರಗತಿ ತೆಗೆದುಕೊಳ್ಳಲು ಶಾಲಾ ಆವರಣದಲ್ಲಿ ಕಂಪ್ಯೂಟರ್ ಇಡಲು ಮಾಡಿರುವ ಕಿರಿದಾದ ಕೋಣೆಯಲ್ಲಿ ಪಾಠ ಮಾಡುವ ಪರಿಸ್ಥಿತಿ ಶಿಕ್ಷಕರದ್ದಾಗಿದೆ. ಉಳಿದ ಸಮಯ ಒಂದೇ ಕೋಣೆಯಲ್ಲಿ 2 ತರಗತಿ ವಿದ್ಯಾರ್ಥಿಗಳು ಇರುವಂತಾಗಿದೆ. ಶಾಲಾ ಕಟ್ಟಡ ಹಳೆಯದಾಗಿದ್ದು ಮೇಲ್ಛಾವಣಿ ಶಿಥಿಲಗೊಂಡಿದೆ. ಮಳೆ ಬಂತು ಅಂದರೆ ನೀರು ಒಳಗಡೆ ಬರುತ್ತದೆ. ಕಟ್ಟಡದ ಹೆಂಚು ಇನ್ನಿತರ ಬಿಡಿಭಾಗಗಳು ಬೀಳುವ ಸಾಧ್ಯತೆ ಇರುವುದರಿಂದ ವಿದ್ಯಾರ್ಥಿಗಳ ಶಿಕ್ಷಕರ ರಕ್ಷಣೆಗಾಗಿ ಕೊಠಡಿ ಒಳಗಡೆಯಿಂದ ಮೇಲ್ಛಾವಣಿಗೆ ಪ್ಲಾಸ್ಟಿಕ್ ತಾಡ್ಪಲ್ ಕಟ್ಟಲಾಗಿದೆ. ಮೇಲೆ ಕಟ್ಟಿರುವ ಪ್ಲಾಸ್ಟಿಕ್ ತಾಡ್ಪಲ್ ರಕ್ಷಣೆಯಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಶಾಲಾ ಕೊಠಡಿಯಲ್ಲಿ ಶಾಲಾ ಅವಧಿ ಕಳೆಯುತ್ತಿದ್ದಾರೆ. ಮಳೆಗಾಲದ ಸಮಯದಲ್ಲಿ ಗಾಳಿ ಬೀಸಿದರೆ ಕಟ್ಟಡಕ್ಕೆ ಅಪಾಯ ಆಗುವ ಸಾಧ್ಯತೆ ಇದೆ. ಸಮುದ್ರದ ಸಮೀಪ ಶಾಲೆ ಇರುವುದರಿಂದ ಹಳೆಯದಾದ ಕಟ್ಟಡಕ್ಕೆ ಅಪಾಯ ಆಗುವ ಸಾಧ್ಯತೆ ಹೆಚ್ಚಿದೆ. ಈ ಕುರಿತು ಎಸ್ಡಿಎಂಸಿ ಅಧ್ಯಕ್ಷ ನಾಸೀರ್ ಸುಲೇಮಾನ್ ಮುನ್ನಾ ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮ ಶಾಲೆಯಲ್ಲಿ 108 ವಿದ್ಯಾರ್ಥಿಗಳು, 7 ಶಿಕ್ಷಕರು ಇದ್ದಾರೆ. ಶಾಲಾ ಕಟ್ಟಡದ ಮೇಲ್ಛಾವಣಿ ಹಳೆಯದಾಗಿದೆ. 4 ಕೊಠಡಿಗೆ ತಾಡ್ಪಲ್ ಕಟ್ಟಿ ಪಾಠ ಮಾಡುತ್ತಿದ್ದಾರೆ. 5 ಕೊಠಡಿ ಇದ್ದು ಮತ್ತೆ 2 ಕೊಠಡಿ ಅಗತ್ಯ ಇದೆ. 7ರಲ್ಲಿ 2 ತರಗತಿ ವಿದ್ಯಾರ್ಥಿಗಳಿಗೆ ಶಾಲಾ ವರಾಂಡ ಮತ್ತು ಕಿರಿದಾದ ಕೋಣೆಯಲ್ಲಿ ಪಾಠ ಮಾಡಲಾಗುತ್ತಿದೆ. ಅಧಿಕಾರಿಗಳಿಗೆ, ಸಚಿವ, ಶಾಸಕರಿಗೆ ಮನವಿ ನೀಡಿದರೂ ಮಾಡಿಕೊಡುತ್ತೇವೆ ಎಂದು ಹೇಳುತ್ತಿದ್ದಾರೆ. ಇದುವರೆಗೆ ಯಾವುದೇ ಪ್ರಗತಿ ಇಲ್ಲ. ಆದಷ್ಟು ಬೇಗ ನಮ್ಮ ಶಾಲೆಯ ಸಮಸ್ಯೆ ಬಗೆಹರಿಸಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡಲು ಅನುಕೂಲ ಮಾಡಿಕೊಡಿ ಎಂದು ವಿನಂತಿಸಿದ್ದಾರೆ.
ನಾನು ಈ ಶಾಲೆಯ SDMC ಅಧ್ಯಕ್ಷ. ಸರ್, ಇಲ್ಲಿ 108 ಜನ ಮಕ್ಕಳಿದ್ದಾರೆ ಮತ್ತು 7 ಜನ ಶಿಕ್ಷಕರು ಇದ್ದಾರೆ. ಆದರೆ ಇಲ್ಲಿ ಇರುವ ಕೊಠಡಿಗಳ ಸಂಖ್ಯೆ 5. ನಮಗೆ 2008-9ರಲ್ಲಿ ಒಂದು ಕೊಠಡಿ ಬಂದಿತ್ತು ಸರ್ವ ಶಿಕ್ಷಾ ಅಭಿಯಾನ ಅಡಿಯಲ್ಲಿ. ಅದ ನಂತರ ದಿನಗಳಲ್ಲಿ ಸರ್, ನಾವು ಎಷ್ಟು ಪ್ರಯತ್ನ ಪಟ್ಟಿದ್ದೇವೆ. ಅದೇ ನಮ್ಮ MLA ಸಾಹೇಬರು ಇರಲಿ, ಇವಾಗ ಇದ್ದ ಶಾಸಕರು ಇರಲಿ, ಆಫೀಸ್ ಡಿಪಾರ್ಟ್ಮೆಂಟ್ ಆಗಿ ಆಫೀಸಲ್ಲಿ, DDP ಆಫೀಸಲ್ಲಿ ಎಲ್ಲ ಕಡೆ ಪ್ರಯತ್ನ ಮಾಡೋದಷ್ಟು ಮಾಡಿದ್ದೇವೆ ಸರ್. ಆದರೂ ಇನ್ನುವರೆಗೆ ನಮಗೆ ಒಂದು ಕೊಠಡಿಯನ್ನು ಕೊಡಲಿಲ್ಲ ಸರ್. ಅದ ನಂತರ 2008-9ರ ನಂತರ ಮತ್ತು ಅದ ನಂತರ ಮತ್ತೆ ಕೆಲವು ನಮ್ಮ ಇರುವ ಮತ್ತೆ 4 ಕೊಠಡಿನೂ ಅದು ದುರಸ್ತಿ ಹಂತದಲ್ಲಿ ಇದೆ. ಅದರ ವಿಷಯದಲ್ಲಿ ನಾವು ಸುಮಾರು ಸರಿ ಆಫೀಸಲ್ಲಿ ಅದು ಇರಲಿ, ನಮ್ಮ ಮಿನಿಸ್ಟರ್ ಸಾಹೇಬ್ರ ಹತ್ರನೂ ಹೇಳಿದ್ದೇವೆ. ಅವರು ನೋಡುವ ನೋಡುವನೇ ಅಂತ ಹೇಳ್ತಾ ಇದ್ದಾರೆ. ಇವಾಗ 2 ವರ್ಷ ಆಯಿತು ಸರ್. 2 ವರ್ಷದಿಂದ ನಾನು ಕನಿಷ್ಠ ಒಂದು 20 ಸರಿ ಅವರಿಗೆ ಭೇಟಿ ಆಗಿದ್ದೇನೆ. ಆ 20 ಸರಿ ಭೇಟಿ ಆದಾಗಲೂ ಅವರು ಹೇಳಿದ್ದು ಅದೇ ಒಂದೇ ಮಾತು, ಮಾಡ್ತೇನೆ, ನಾವು ಮಾಡ್ತೇನೆ ಕೆಲಸ ಅಂತಲೇ ಹೇಳ್ತಾರೆ. ಇನ್ನೂವರೆಗೆ ಒಂದು ಕೆಲಸವನ್ನು ಮಾಡಲಿಲ್ಲ ಅವರು ನಮ್ಮದು ಅದು. ಮತ್ತು ಸರ್, ಇವಾಗ ಮಳೆಗಾಲ ಟೈಮ್ ಇದೆ. ಮಳೆಗಾಲ ಟೈಮಲ್ಲಿ ಮಳೆ ಬಂದ ಮೇಲೆ ನಮ್ಮ ಮಕ್ಕಳಿಗೆ ಇಲ್ಲಿ ಶಾಲೆಯಲ್ಲಿ ಕುತ್ಕೊಳ್ಳಿಕ್ಕೆ ಕಷ್ಟ ಆಗತ್ತೆ. ಇವಾಗ ನೀವು ಇದು ಮಾಧ್ಯಮ ಪ್ರತಿನಿಧಿಗಳು ಬಂದಿದ್ರಿ, ನೀವು ಇವಾಗ ವಿಡಿಯೋ ನೋಡಿದ್ರಿ, ನಾವು ಅಲ್ಲಿ ತಾಲ್ಪಟ್ರಿವನ್ನು ಕಟ್ಟಿದ್ದೇವೆ. ಎಂತಕಂದ್ರೆ ನಮ್ಮ ಮಕ್ಕಳಿಗೆ ಹೆಂಗೆ ಕಲಿಸಬೇಕು, ನಾವು ಮಳೆ ಬಂದರೆ ನೀರಲ್ಲಿ ನಮ್ಗೆ ಕಲಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡ್ರೆ ನಾವು ಅಲ್ಲಿ ತಾರ್ಪಲವನ್ನು ಕಟ್ಟಿದ್ದೇವೆ. ಆ ತಾರ್ಪಲ್ ಕಟ್ಟಿದ ನಂತರ ಸ್ವಲ್ಪ ನಮಗೆ ಏನೋ ಒಂದು ಕಲಿಸ್ಲಿಕ್ಕೆ ಆಗ್ತಾ ಉಂಟು. ಮತ್ತೆ ಅದ ನಂತರ ಮತ್ತೆ 2 ಕ್ಲಾಸನ್ನು ನಾವು, ನೀವು ಇವಾಗ ವಿಡಿಯೋ ಮುಖಾಂತರ ವಿಡಿಯೋನ ಮಾಡಿದ್ರಿ, ಫೋಟೋವನ್ನು ನೋಡಿ ಮಾಡಿದ್ರಿ. ಅದು ಒಂದು ಸಣ್ಣ ನಮ್ಮದು ವರಾಂಡ ಇದೆ. ಆ ವರಾಂಡದಲ್ಲಿ ಒಂದು ಕ್ಲಾಸನ್ನು ನಾವು ನಡೆಸ್ತಾ ಇದ್ದೇವೆ. ಮತ್ತೆ ಒಂದು ನಾವು ಕಂಪ್ಯೂಟರ್ವನ್ನು ಇಡಲಿಕ್ಕೆ ಒಂದು ಸಣ್ಣ ನಾನು ಒಂದು ಗ್ಯಾಪ್ ಮಾಡಿ ಒಂದು ಇದು ಮಾಡಿದ್ರು ಒಂದು ಕ್ಲಾಸ್ ರೂಮಲ್ಲಿ. ಆ ಗ್ಯಾಪಲ್ಲೂ ಒಂದು ನಾವು ಒಂದು ಟೈಮಲ್ಲಿ ಒಂದು ಕ್ಲಾಸನ್ನು ಅಲ್ಲಿ ಇನ್ನೂ ತಗೊಳ್ತಾ ಇದ್ದೇವೆ. ಬಹಳ ಕಷ್ಟ ಆಗ್ತಾ ಇದೆ ಮಕ್ಕಳಿಗೆ. ಹಿಂಗೆ ಆದ್ರಿಂದ ಮಕ್ಕಳ ಶಿಕ್ಷಣಕ್ಕೆ ತುಂಬ ತೊಂದರೆ ಆಗ್ತಾ ಇದೆ.
ಒಟ್ಟಾರೆ ಸರ್ಕಾರಿ ಶಾಲೆಗೆ ಬೆಳೆಯಬೇಕು, ಉಳಿಯಬೇಕು, ಯಾವುದೇ ಸಮಸ್ಯೆ ಆಗಬಾರದು ಎನ್ನುವುದು ಕೇವಲ ವೇದಿಕೆಯಲ್ಲಿನ ಭಾಷಣಕ್ಕೆ ಮಾತ್ರ ಸೀಮಿತವಾಗುತ್ತಿದೆಯೇ ಎನ್ನುವ ಅಭಿಪ್ರಾಯ ಸಾರ್ವಜನಿಕರದ್ದಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಈ ಶಾಲೆಗೆ ಶಾಶ್ವತ ಕಟ್ಟಡ ವ್ಯವಸ್ಥೆ ಕಲ್ಪಿಸಬೇಕಾಗಿದೆ. ನಾಗರಾಜ್ ನಾಯ್ಕ್, Nudisiri news, Honnavara.